ಎಲ್ಲ ಸ್ನೇಹಿತರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ನಾನು ಗೋಧಿ ಹುಗ್ಗಿನ ಇವತ್ತು ಮಾಡಿ ತೋರಿಸಿದ್ದೀನಿ, ಒಳ್ಳೆ ರೆಸಿಪಿನ. ಮತ್ತು ಮಾಮೂಲು ಮಜ್ಜಿಗೆ, ಪಾನಕ, ಹೆಸ್ರುಬೇಳೆ ಅದು ಮಾಮೂಲು. ನಾನು ಇವತ್ತು ಒಳ್ಳೆ ರೆಸಿಪಿ ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ನೀವು ಮಾಡಿಬಿಟ್ಟು ಮತ್ತು ನನಗೆ ಹೇಗೆ ಬಂತು ಏನು ಅಂತ ಕಮೆಂಟ್ ಮಾಡಿರಿ. ಒಂದು ಬಟ್ಲು ಗೋಧಿ ನುಚ್ಚಿದೆ, ಇದನ್ನು ತೊಳೆದುಬಿಟ್ಟು ಒಂದೆರಡು ಸತಿ ತೊಳೆದುಬಿಟ್ಟು ನೆನೆಸ್ಬಿಡೋಣ. ಒಂದು ಬಟ್ಲು ಗೋಧಿ ನುಚ್ಚು ಹಾಕಿದ್ದೀನಿ, 3/4 ಕಪ್ಪು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದನ್ನು ತೊಳೆದುಬಿಟ್ಟು ನೆನೆಸಿದ್ರೆ ಬೇಗ ಬೇಯುತ್ತೆ. ಇದಕ್ಕೆ ಒಂದು 1/4 ಕಪ್ಪು ಹೆಸರುಬೇಳೆ ಹಾಕ್ಕೊಳ್ತೀನಿ, ಆದರೆ ಇವಾಗ ನೆನೆಸಲ್ಲ. ಇದನ್ನು ನಾವು ಮಾಡಬೇಕಾದ್ರೆ ಬೆಳಗ್ಗೆ ಹಂಗೇನೆ ಡೈರೆಕ್ಟಾಗಿ ಹಾಕ್ಕೋಬೋದು. ಹೆಸರುಬೇಳೆ ಬೇಗ ಬೇಯುತ್ತೆ. ಹಾಗಾಗಿ ಒಂದು 1/4 ಕಪ್ಪಷ್ಟು ಹೆಸರುಬೇಳೆ ಹಾಕ್ತೀನಿ. ಇವಾಗ ಅದನ್ನು ನೆನೆಸಲ್ಲ, ಇದನ್ನು ತೊಳೆದ್ಬಿಟ್ಟು ನೆನೆಸ್ತೀನಿ. ಇವಾಗ 2ರಿಂದ 3 ಸತಿ ನಾನು ಚೆನ್ನಾಗಿ ತೊಳೆದಿದ್ದೀನಿ. ಇವಾಗ ಅದು ನೀರು ಮುಳುಗೋಷ್ಟು ಅದು ಹರಳುತ್ತಲ್ಲ, ಎರಡೂ ಕಡಲೆಬೇಳೆ ಮತ್ತು ಗೋಧಿ ನುಚ್ಚು ಎರಡೂ ಹರಳುತ್ತೆ. ಹಾಗಾಗಿ ನಾನು ಒಂದೆರಡು ಮಿಳ್ಳಿಯಷ್ಟು ನೀರು ಹಾಕಿದ್ದೀನಿ, ಅರ್ಧ ಲೀಟ್ರ್ ನೀರು ಹಾಕಿದ್ದೀನಿ. ಇದಕ್ಕೆ ಮುಚ್ಚಿಟ್ಬಿಡ್ತೀನಿ. ನೆಂದಿದೆ, ಇದೇ ನೀರು ಹಾಕ್ತೀನಿ, ವೇಸ್ಟ್ ಮಾಡೋದು ಬೇಡ. ಕುಕ್ಕರೆಲ್ಲ ಕೂಗಿಸ್ಕೊಳ್ತೀನಿ, ಹಾಗೆ ಬೇಕಾದರೂ ಬೇಯಿಸ್ಕೋಬೋದು. ತುಂಬ ಚೆನ್ನಾಗಿ ನುಣ್ಣಗೆ ಬೆಂದಿದೆ. ಒಂದು ಕೂಗು ಕೂಗಿಸಿದ್ರೆ ಸಾಕಿದು. ಹೆಸರು ಬೇಳೆನ ಇವಾಗ ತೊಳೆದ್ಬಿಟ್ಟು ಹಾಕ್ಕೊಳ್ತೀನಿ. ನೀರು ಅಷ್ಟೇ, ಇಷ್ಟು ಒಂದು ಅಳತೆಗೆ ಸಾಕು ನೀರು. ಇದನ್ನು ಲಾಕ್ ಮಾಡಿಬಿಟ್ಟು ಒಂದೇ ಒಂದು ಕೂಗು ಕೂಗಿಸ್ಕೊತೀನಿ. ಯಾಕಂದರೆ ಕಡಲೆಬೇಳೆ ನೆಂದಿದೆ, ಹೆಸರುಬೇಳೆ ಬೇಗ ಬೇಯುತ್ತೆ, ಗೋಧಿ ನುಚ್ಚು ನೆಂದಿದೆ. ಸರಿ, ಇವಾಗ ಇದು ಪಾತ್ರೆಗೆ ಸ್ವಲ್ಪ ಇದು ಮಾಡ್ಕೊಳ್ಳೋಣ. ಖರ್ಜೂರ ಮತ್ತು ಒಂದು ತುಪ್ಪ ಹಾಕಿದ್ದೀನಿ, 2ರಿಂದ 3 ಚಮಚ ಮನೆಯಲ್ಲೇ ಮಾಡಿರೋ ತುಪ್ಪ ಅದು. ಮತ್ತು ಇವಾಗ ಖರ್ಜೂರ, ದ್ರಾಕ್ಷಿ, ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಇದಕ್ಕೆ ಗೋಡಂಬಿ ಬೇಡ. ಒಂದು ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ ಪೀಸ್ ಮಾಡಿ ಹಾಕೊಂಡಿದ್ದೀನಿ.
ಇದಾಗಿದೆ. ಇವಾಗ ಚೂರೇ ಚೂರು ನೀರು ಹಾಕೊಳ್ತೀನಿ. ಅದರಲ್ಲಿ ಕಡಲೆಬೇಳೆ ಎಲ್ಲ ಬೇಳೆ ಎಲ್ಲ ತಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ 1 ಕಪ್ಪು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಸ್ವೀಟ್ ಕಡಿಮೆನೇ, ಯಾಕಂದರೆ ಇದರಲ್ಲಿ 2.5 ಕಪ್ ಅಳತೆ ಬರುತ್ತೆ ಗೋಧಿ ನುಚ್ಚಿಂದ ಬೇಳೆಯಿಂದ. ನಾನು 1 ಕಪ್ ಮಾತ್ರ ಹಾಕಿದ್ದೀನಿ, ಸಾಕು. ಸಿಹಿ ಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಹಾಕೋಬೋದು. ನೋಡಿ, ಇದಾಗಿದೆ. ಇವಾಗ ನಾನು ತುಂಬ ಟೇಸ್ಟಿಯಾದ ಹೆಲ್ದಿ ಆಗಿರೋಂಥ ಗೋಧಿ ಹುಗ್ಗಿನ ಮಾಡಿಕೊಡ್ತಾಯಿದ್ದೀನಿ ಇವತ್ತು. ಸ್ವೀಟ್ ಪ್ರಿಯರಿಗೆ ಗೋಧಿ ಹುಗ್ಗಿ ತುಂಬ ಚೆನ್ನಾಗಿರುತ್ತೆ. ನಾನು ಬೇಳೆ ಎಲ್ಲ ತಗೊಂಡಿರೋದ್ರಲ್ಲೇ ಒಂದು 3/4 ಕಪ್ ಹಾಲು ಹಾಕ್ತಾಯಿದ್ದೀನಿ. ನಾನು ಏಲಕ್ಕಿ ಕಾಯಿ 3 ಪೀಸ್ ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ. ಚಚ್ಚಿ ನಾನು ಸಿಪ್ಪೆ ಸಮೇತನೇ ಬಳಸ್ತೀನಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಾಡಿ. ನನ್ನ ಚಾನಲ್ ಹೊಸದಾಗಿ ಯಾರು ನೋಡ್ತಾಯಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಇದು. ಇನ್ನೊಂದು ನಿಮಿಷ ಆದಮೇಲೆ ಆ ಹಾಲಿಗೆ ಮತ್ತು ಬೆಲ್ಲಕ್ಕೆ ನಿಮ್ಮ ನಿಮ್ಮ ಒಂದು ಅಭಿರುಚಿ ಅದು. ಬೆಲ್ಲ ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಹಾಕೋಬೋದು. ಕೊಬ್ಬರಿ, ಖರ್ಜೂರ, ದ್ರಾಕ್ಷಿ ಎಲ್ಲ ಹಂಗೆ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.